ಒಂದು ರೀಸೆಂಟ್ ಸ್ಟಡಿ ಪ್ರಕಾರ ತಿಳಿದ ವಿಷಯ ಏನಂದರೆ, ನೈಂಟಿ ಏಯ್ಟ್ ಪರ್ಸೆಂಟ್ ಆಫ್ ಜನ ಒಂದು ಸೈಲೆಂಟ್ ಸೈಕಾಲಜಿಕಲ್ ಪ್ರಾಬ್ಲಮಿಂದ ಸಫರ್ ಆಗ್ತಿದ್ದಾರೆ. ಅದೇ ವಾಚಿಂಗ್ ಅಡಲ್ಟ್ ಕಂಟೆಂಟ್. ಅಂದರೆ ಈ ಸಿಚುಯೇಷನ್ನ ನೀವು ಎದುರಿಸಿ ಸಕ್ಸಸ್ ಆದರೆ ಮಾತ್ರ ನೀವು ಆ ನೈಂಟಿ ಏಯ್ಟ್ ಪರ್ಸೆಂಟ್ ಆಫ್ ಜನರನ್ನು ಕ್ರಾಸ್ ಮಾಡಿ ಟೂ ಪರ್ಸೆಂಟ್ ಆಫ್ ಪೀಪಲ್ನ ಲಿಸ್ಟ್ಗೆ ಬಂದು ಸೇರ್ಕೊಳ್ಳೋಕ್ಕಾಗುತ್ತೆ. ಆದರೆ ಅದನ್ನು ಮಾಡೋದು ಅಷ್ಟು ಈಸಿ ಏನಲ್ಲ. ಯಾಕಂದರೆ ಈ ಮಾಡರ್ನ್ ಎರಾದಲ್ಲಿ ಅಡಲ್ಟ್ ಕಂಟೆಂಟ್ ಆ್ಯಂಡ್ masturbation ಒಂದು ಕಾಮನ್ ಆದ ವಿಷಯ ಆಗೋಗಿದೆ. ಸೋಷಿಯಲ್ ಮೀಡಿಯಾ, ನ್ಯೂಸ್, ಮೂವೀಸ್ ಎಲ್ಲದರಲ್ಲೂ ಇದನ್ನು ಒಂದು ನಾರ್ಮಲ್ ವಿಷಯದ ಹಾಗೆ ನೋಡಿಸ್ತಿದ್ದಾರೆ. ತುಂಬ ಪ್ರೊಫೆಷನಲ್ ಸಹ ಇದನ್ನು ಒಂದು ನಾರ್ಮಲ್ ಆದ ವಿಷಯದ ರೀತಿ ಹೇಳ್ತಿದ್ದಾರೆ. ಆದರೆ ಅದು ನಿಜಾನ? ವೆಲ್, ಒಂದು ರಿಸರ್ಚ್ ಏನು ಹೇಳ್ತಿದೆ ಅಂದರೆ, ಪ್ರಪಂಚದಲ್ಲಿರೋ ಡೇಂಜರಸ್ ಡ್ರಗ್ಸಲ್ಲಿ ಈ ಕೊಕೈನ್ ಆ್ಯಂಡ್ ಮಾರ್ಫಿನ್ ಎಷ್ಟು ಡೇಂಜರೋ ಇದು ಸಹ ಅಷ್ಟೇ ಡೇಂಜರಸ್ ಅಂತ ಹೇಳ್ತಿದ್ದಾರೆ. ಇದು ಡೋಪಮೈನ್ ಲೆವೆಲ್ಸ್ನ ಟೂ ಹಂಡ್ರೆಡ್ ಪರ್ಸೆಂಟ್ವರೆಗೂ ಇನ್ಕ್ರೀಸ್ ಮಾಡುತ್ತೆ. ಇದು ಮಾರ್ಫಿನ್ಗೆ ಈಕ್ವಲ್, ಇನ್ನು ಕೊಕೈನ್ಗಿಂತ ಸ್ವಲ್ಪ ಕಡಿಮೆನೆ. ಇವುಗಳಿಂದ ಈ ಡೋಪಮೈನ್ ಲೆವೆಲ್ನ ಕೆಲವು ನಿಮಿಷಗಳವರೆಗೂ ಮಾತ್ರನೇ ತ್ರೀ ಹಂಡ್ರೆಡ್ ಪರ್ಸೆಂಟ್ವರೆಗೂ ಇಳಿಸೋಕಾಗುತ್ತೆ. ಆದರೆ ಈ ಅಡಲ್ಟ್ ಕಂಟೆಂಟ್ಸ್ನ ಮೂಲಕ ಕಾನ್ಸ್ಟೆಂಟ್ ಆಗಿ ನಿಮ್ಮ ಡೋಪಮೈನ್ ಲೆವೆಲ್ನ ಟೂ ಹಂಡ್ರೆಡ್ ಪರ್ಸೆಂಟ್ವರೆಗೂ ಇಳಿಸೋಕಾಗುತ್ತೆ. ಸೊ ಅದನ್ನು ನಾರ್ಮಲ್ಲೇ ಅಂತೀರಾ? ಒಂದು ರಿಸರ್ಚಲ್ಲಿ ಸೈಂಟಿಸ್ಟ್ ಒಂದು ಫೀಮೇಲ್ ರ್ಯಾಟ್ನ ಒಂದು ಮೇಲ್ ರ್ಯಾಟ್ನ ಸೇರಿ ಒಂದು ಕೇಜಲ್ಲಿ ಇಟ್ಟಿದ್ರು. ಆ ಮೇಲ್ ರ್ಯಾಟ್ ತುಂಬ ಸರಿ ಫೀಮೇಲ್ ರ್ಯಾಟ್ನ ಜೊತೆ ಸೆಕ್ಸ್ ಮಾಡ್ತು. ಆದರೆ ಕೆಲವು ದಿನಗಳ ನಂತರ ಆ ಮೇಲ್ ರ್ಯಾಟ್ಗೆ ಫೀಮೇಲ್ ರ್ಯಾಟ್ನ ಮೇಲೆ ಇದ್ದ ಇಂಟ್ರೆಸ್ಟೇ ಹೋಯ್ತು. ಸ್ಲೋ ಆಗಿ ಫೀಮೇಲ್ ರ್ಯಾಟ್ನ ಕಡೆ ನೋಡೋದು ಸಹ ಸ್ಟಾಪ್ ಮಾಡ್ತು. ಇನ್ನು ಅದರ ಡೋಪಮೈನ್ ಲೆವೆಲ್ ಸ್ಲೋ ಆಗಿ ಕಡಿಮೆ ಆಗೋಕೆ ಶುರುವಾಯಿತು. ಆದರೆ ಯಾವಾಗ ಆ ಫೀಮೇಲ್ ರ್ಯಾಟ್ನ ಬೇರೆ ಒಂದು ಹೊಸ ರ್ಯಾಟ್ನ ಜೊತೆ ರೀಪ್ಲೇಸ್ ಮಾಡ್ತಾರೋ ತಕ್ಷಣ ಆ ಮೇಲ್ ರ್ಯಾಟ್ನ ಡೋಪಮೈನ್ ಲೆವೆಲ್ ಹೆಚ್ಚಾಯಿತು. ಹಾಗೆ ಅದು ಹೊಸ ರ್ಯಾಟ್ ಬಂದ ಪ್ರತಿ ಸಾರಿ ಸಹ ಅದರಲ್ಲಿರೋ ಡೋಪಮೈನ್ ಲೆವೆಲ್ಸ್ ಹೆಚ್ಚಾಗ್ತಾನೆ ಇದೆ. ಕೊನೆಗೆ ಅದರ ಫಿಸಿಕಲ್ ಸ್ಟ್ರೆಂತ್ ಎಷ್ಟರ ಮಟ್ಟಿಗೆ ಕಡಿಮೆ ಆಯಿತು ಅಂದರೆ ಅದಕ್ಕೆ ಅಲುಗಾಡೋಕ್ಕೆ ಸಹ ಆಗ್ತಿಲ್ಲ. ಸೇಮ್ ಅದೇ ಎಫೆಕ್ಟ್ ಅಡಲ್ಟ್ ಕಂಟೆಂಟ್ ನೋಡೋವಾಗ ಸಹ ಬರುತ್ತೆ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಫೀಮೇಲ್ನ ನೋಡೋ ಪ್ರತಿ ಸಾರಿ ಸಹ ಕಾನ್ಸ್ಟೆಂಟಾಗಿ ಬ್ರೈನಲ್ಲಿರೋ ಡೋಪಮೈನ್ ಲೆವೆಲ್ಸ್ ಹೆಚ್ಚಾಗ್ತಾನೆ ಇರುತ್ತೆ. ನೀವು ನೋಡ್ತಿರೋ ಪ್ರತಿಯೊಂದು ವಿಡಿಯೋ ಕ್ಲಿಪ್ ಒಂದು ಡೇಂಜರಸ್ ಡ್ರಗ್ ತಗೊಂಡಿರೋದಕ್ಕೆ ಸಮ. ಎವಲ್ಯೂಷನಲ್ಲಿ ಭಾಗವಾಗಿ ನಮ್ಮ ಬ್ರೈನ್ ಪ್ಲೆಷರ್ನ ಹುಡ್ಕೊಂಡು ಇವಾಲ್ವ್ ಆಯಿತು. ಅದರಿಂದ ಏನಾದರೂ ಪ್ಲೆಷರ್ ಸಿಗುವಂಥ ವಿಷಯ ನಮಗೆ ಕಾಣಿಸಿದ್ರೆ ನಾವು ಅದಕ್ಕೆ ಇನ್ಸ್ಟೆಂಟಾಗಿ ಅಟ್ರಾಕ್ಟ್ ಆಗೋಗ್ತೀವಿ. ಅದಕ್ಕೆ ಕಾರಣ ನಮ್ಮಲ್ಲಿರೋ ಡೋಪಮೈನ್ ಲೆವೆಲ್ಸ್. ಇನ್ನು ಅಡಲ್ಟ್ ಕಂಟೆಂಟ್ ನೋಡೋ ಟೈಮಲ್ಲಿ ಬ್ರೈನಲ್ಲಿ ಡೋಪಮೈನ್ ಮಳೆನೇ ಸುರಿಯುತ್ತೆ. ಅದೇ ಮಳೆಗೋಸ್ಕರ ಬ್ರೈನ್ ಆ ವಿಷಯ ಬೇಡ ಅಂತ ಅಂದ್ಕೊಂಡ್ರೂ ಸರಿ ಅಲ್ಲಿಗೆ ನಮ್ಮನ್ನ ಸೆಳಿತಿರುತ್ತೆ. ನಿಮಗೆ ಗೊತ್ತಿಲ್ಲದೇನೆ ನೀವು ಅದಕ್ಕೆ ಕಂಪ್ಲೀಟಾಗಿ ಅಡಿಕ್ಟ್ ಆಗೋಗ್ತೀರಾ. ಹೇಗೆ ಒಬ್ಬರು ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾರೋ ಅದೇ ರೀತಿ ಡೋಪಮೈನ್ಗೋಸ್ಕರ ಅಡಲ್ಟ್ ಕಂಟೆಂಟ್ಗೆ ಅಡಿಕ್ಟ್ ಆಗೋಗ್ತಾರೆ. ಆ್ಯಂಡ್ ನೀವು ಆ ಕಂಟೆಂಟ್ನ ಕನ್ಸ್ಯೂಮ್ ಮಾಡಿದ ಪ್ರತಿ ಸಾರಿ ಸಹ ನಿಮ್ಮ ಬ್ರೈನಲ್ಲಿ ಡೋಪಮೈನ್ನ ಪರ್ಸೆಂಟೇಜ್ ಸ್ಲೋ ಆಗಿ ಕಡಿಮೆ ಆಗೋಗುತ್ತೆ. ಅದರಿಂದ ಈ ಅಡಿಕ್ಷನ್ ಬ್ರೈನಲ್ಲಿರೋ ಡೋಪಮೈನ್ ಸಿಸ್ಟಮ್ಗೆ ಒಂದು ದೊಡ್ಡ ಡ್ಯಾಮೇಜ್ನ ತಂದುಕೊಡುತ್ತೆ.
ಅದಕ್ಕೆ ರಿಸಲ್ಟ್ ಈ ಜನ್ರೇಷನಲ್ಲಿರೋ ಜನ ಕಡಿಮೆ ಮೋಟಿವೇಶನ್, ಕಡಿಮೆ ಫೋಕಸ್, ಆಂಗ್ಸೈಟಿ, ಡಿಪ್ರೆಷನ್ಗೆ ಮೇನ್ ರೀಸನ್ ಇದೆ. ಆದರೆ ಇಲ್ಲಿ ಹಾರ್ಶ್ ಟ್ರೂತ್ ಏನಂದರೆ, ಈ ಜನ್ರೇಷನ್ ಅವ್ರಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳೋದನ್ನು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ಟಾಪಿಕ್ ಮೇಲೆ ತುಂಬ ಮಿಸ್ಲೀಡಿಂಗ್ ಇನ್ಫಾರ್ಮೇಷನ್ಸ್ನ ಕೊಡ್ತಿದ್ದಾರೆ. ಈ ಕಾರಣದಿಂದಲೇ ನೈಂಟಿ ಪರ್ಸೆಂಟ್ ಆಫ್ ಪೀಪಲ್ ಅದೊಂದು ಅಡಿಕ್ಷನ್ ಅಂತ ಗೊತ್ತಿದ್ರೂ ಸರಿ ಅದರ ಹಿಂದೆ ಹೋಗ್ತಿದ್ದಾರೆ. ನಂತರ ಅವ್ರನ್ನ ನೋಡಿ ಅವ್ರಿಗೆ ಇಷ್ಟ ಆಗದೆ, ಅವ್ರನ್ನ ಅವ್ರಿಗೆ ನೋಡೋಕ್ಕಾಗದೆ ಡಿಮೋಟಿವೇಟ್ ಆಗಿ ಒಂದು ವೀಕ್ ಪರ್ಸನ್ ಆಗಿ ಬದಲಾಗ್ತಿದ್ದಾರೆ. ಒಳಗೊಳಗೆ ತುಂಬ ಡಿಪ್ರೆಷನ್ಗೆ ಉಂಟೋಗ್ತಿದ್ದಾರೆ. ಈ ಅಡಿಕ್ಷನ್ಗೆ ನೀವು ಒಂದು ವಿಕ್ಟಿಮ್ ಆಗಿದ್ದರೆ ಅದರಲ್ಲಿ ನಿಮ್ಮ ಮಿಸ್ಟೇಕ್ ಏನೂ ಇಲ್ಲ, ನೀವು ವೀಕ್ ಸಹ ಅಲ್ಲ. ನೀವು ಅಂದ್ಕೊಂಡ್ರೆ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಈ ಮಿಸ್ಕನ್ಸೆಪ್ಷನ್ಸಿಂದ, ಈ ಫಾಲ್ಸ್ ಜನ್ರೇಷನ್ಸಿಂದ ಆಚೆ ಬಂದು ಒಂದು ಹೊಸ ರಿಯಾಲಿಟಿನ ನೋಡ್ಬೋದು. ಮತ್ತು ನೀವು ಬದಲಾಗೋಕ್ಕೆ ಕರೆಕ್ಟ್ ಟೈಮ್ ಇದೆ. ನಿಮಗೊಂದು ಬೆಟರ್ ಆ್ಯಂಡ್ ಫ್ರೀಡಮ್ಫುಲ್ ಲೈಫ್ ಬೇಕಂದರೆ ಯಾವುದಕ್ಕೂ ಅಡಿಕ್ಟ್ ಆಗದೆ ಇರೋದು ತುಂಬ ಮುಖ್ಯ. ಇವಾಗ ನಿಮ್ಮ ಹತ್ರ ಎರಡು ಆಪ್ಷನ್ಸ್ ಇದೆ. ನೀವು ಸಫರ್ ಆದರೂ ಸಹ ಆ ಡೋಪಮೈನ್ಗೋಸ್ಕರ ನಿಮ್ಮ ಲೈಫ್ ಮೊತ್ತ ಅಂತಹ ಕಂಟೆಂಟ್ಸ್ಗೆ ಅಡಿಕ್ಟ್ ಆಗೋದು. ಇನ್ ಕೇಸ್ ನೀವು ಅದನ್ನೇ ಚೂಸ್ ಮಾಡಿದ್ರೆ ಅದರಲ್ಲಿ ನಿಮ್ಮದೇನು ತಪ್ಪಿಲ್ಲ, because ninety eight percent of people ಆ ದಾರಿನೇ ಚೂಸ್ ಮಾಡ್ತಾರೆ. ಇಲ್ಲ ಅಂದರೆ ಆ ನೈಂಟಿ ಏಯ್ಟ್ ಪರ್ಸೆಂಟ್ ಆಫ್ ಜನರನ್ನು ಕ್ರಾಸ್ ಮಾಡಿ ಎರಡು ಪರ್ಸೆಂಟ್ ಆಫ್ ಪೀಪಲ್ ಲಿಸ್ಟ್ಗೆ ಸೇರಿ ಅಲ್ಲೇ ನಿಮ್ಮ ಲೈಫ್ನ ಫುಲ್ ಪೊಟೆನ್ಷಿಯಲಿಂದ ಹ್ಯಾಪಿಯಾಗಿ ಬದುಕೋದು. ಇಲ್ಲಿಂದ ಆ ಟೂ ಪರ್ಸೆಂಟ್ ಆಫ್ ಪೀಪಲ್ನ ಲಿಸ್ಟ್ಗೆ ಹೋಗೋರ್ಗೋಸ್ಕರ ಈ ವಿಡಿಯೋ. ವಿಡಿಯೋನ ನೋಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ನಾನು ತೌಸಂಡ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ. ನೀವು ಈ ಡೋಪಮಿನ್ ಟ್ರ್ಯಾಪಿಂದ ಹೊರಗೆ ಬರಬೇಕು ಅಂತ ಅಂದ್ಕೊಳ್ತಿದ್ದೀರಾ? ಇನ್ ಕೇಸ್ ಹಾಗಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಸೊ that ನಿಮ್ಮಲ್ಲಿ ಎಷ್ಟು ಜನ ಇದರಿಂದ ಹೊರಗೆ ಬರೋಕ್ಕೆ ಪ್ರಯತ್ನಿಸ್ತಿದ್ದೀರಾ ಅನ್ನೋದು ನನಗೂ ಗೊತ್ತಾಗುತ್ತೆ. ಅದರ ಮೂಲಕ ನಾನು ಫ್ಯೂಚರಲ್ಲಿ ಇದರ ರಿಲೇಟೆಡ್ ಯೂಸ್ಫುಲ್ ವೀಡಿಯೋಸ್ ಮಾಡೋದಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ನಾವು let's get started. ನೀವೊಂದು ಹೈ ವ್ಯಾಲ್ಯೂಡ್ ಪರ್ಸನ್ ಆಗಿ ಬದಲಾಗಬೇಕು ಅಂತ ಅಂದ್ಕೊಳ್ತಿದ್ದೀರಾ? ಹಾಗಾದರೆ ಈ ಕೆಟ್ಟ ಸಿಚುಯೇಷನ್ನ ಬಿಟ್ಟು ನಿಮ್ಮ ಲೈಫ್ನ ಫುಲ್ ಪೊಟೆನ್ಷಿಯಲ್ನ ಜೊತೆ ಶುರು ಮಾಡಬೇಕು ಅಂದ್ಕೊಳ್ಳೋರ್ಗೋಸ್ಕರ ಫುಲ್ ಬ್ಲೂ ಪ್ರಿಂಟ್ನ ಕೊಡ್ತಿದ್ದೀನಿ. ಸೊ ಡೇ ಒನ್ನಿಂದ ಡೇ ನೈಂಟಿವರೆಗೂ ಒಂದು ಹಾರ್ಡ್ ಚಾಲೆಂಜ್ ಇರುತ್ತೆ. ಈ ಚಾಲೆಂಜಲ್ಲಿ ಒಂದು ದಿನ ಫುಲ್ ಮೋಟಿವೇಟೆಡ್ ಆಗಿರ್ತೀರ, ಇನ್ನೊಂದು ದಿನ ಡಿಪ್ರೆಸ್ಡ್ ಆಗಿರ್ತೀರ, ಮತ್ತು ಆ ಅಡಿಕ್ಷನ್ ನಿಮ್ಮನ್ನ ಟ್ರ್ಯಾಪಲ್ಲಿ ಬೀಳ್ಸೋಕೆ ಟ್ರೈ ಮಾಡ್ತಾನೆ ಇರುತ್ತೆ. ಇದು ನೀವು ಅಂದ್ಕೊಂಡಷ್ಟು ಈಸಿ ಏನಲ್ಲ, ಅದು ನಿಮಗೂ ಸಹ ಗೊತ್ತು. ಆ್ಯಂಡ್ ಇದರಲ್ಲಿ ಇನ್ನೊಂದು ಹಾರ್ಶ್ ಟ್ರೂತ್ ಏನಂದರೆ, ಇದರಲ್ಲಿ ನೈಂಟಿ ಪರ್ಸೆಂಟ್ ಆಫ್ ಪೀಪಲ್ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡೋಕ್ಕೆ ಆಗದೆ ಮಧ್ಯದಲ್ಲೇ ಬಿಟ್ಬಿಡ್ತಾರೆ. ಆದರೆ ಈ ಚಾಲೆಂಜಸ್ ಎಲ್ಲವನ್ನ ಫೇಸ್ ಮಾಡೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿದ್ದರೆ ninety days ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ ಮೇಲೆ ನೀವು ನೈಂಟಿ ಏಯ್ಟ್ ಪರ್ಸೆಂಟ್ ಅಲ್ಲ ನೈಂಟಿ ನೈನ್ ಪರ್ಸೆಂಟ್ ಆಫ್ ಪೀಪಲ್ನ ಕ್ರಾಸ್ ಮಾಡಿಕೊಂಡು ಟಾಪ್ ಲೆವೆಲಲ್ಲಿ ಇರ್ತೀರ. ಈ ಚಾಲೆಂಜ್ನ ನೀವು ಟ್ರೈ ಮಾಡ್ತಿರೋವಾಗ ಅರ್ಜಸ್ ನಿಮ್ಮನ್ನ ಸೆಳಿತಿರುತ್ತೆ.
ಹಾಗೆ ನೀವು ಡೈವರ್ಟ್ ಆಗದೆ, ಡಿಸ್ಟ್ರಾಕ್ಟ್ ಆಗದೆ ಇರಬೇಕು ಅಂದರೆ ನೀವು ಒಂಟಿಯಾಗಿ ಟೈಮ್ನ ಸ್ಪೆಂಡ್ ಮಾಡೋದನ್ನ ಕಡಿಮೆ ಮಾಡಿ. ಹೆಚ್ಚು ಸೋಷಿಯಲೈಸ್ ಆಗಿ, ಲೈಕ್ ಫ್ರೆಂಡ್ಸ್ನ ಜೊತೆ ಹೊರಗೆ ಹೋಗೋದು, ಎಲ್ಲಾದರೂ ಪ್ಲ್ಯಾನ್ ಮಾಡೋದು, ಟೆಂಪಲ್ಸ್ಗೆ ಹೋಗೋಕ್ಕೆ ಶುರು ಮಾಡಿ, ಅಥವಾ ವರ್ಕೌಟ್ ಲೈಕ್ ವಾಕಿಂಗ್, ರನ್ನಿಂಗ್ ಇದನ್ನು ಟ್ರೈ ಮಾಡಿ. ಇದೆಲ್ಲ ನಿಮಗೆ ಈ ಚಾಲೆಂಜಲ್ಲಿ ಖಂಡಿತ ಉಪಯೋಗ ಆಗುತ್ತೆ. ಇನ್ನು ಚಾಲೆಂಜಲ್ಲಿ ಡೇ ಒನ್ ನೀವು ತುಂಬ ಎಕ್ಸೈಟೆಡ್ ಆಗಿದ್ದೀರಾ, ಯಾಕಂದರೆ ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಿದ್ದೀರಾ. ಆದರೆ ಇವಾಗ ಅಂದ್ಕೊಳ್ಳೋದು ಮಾತ್ರ ಅಲ್ಲ, ಆ್ಯಕ್ಚುಯಲ್ ಆಗಿ ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿದ್ದೀರಾ, ಆಲ್ಸೋ ಸ್ಟಾರ್ಟ್ ಮಾಡಿದ್ದೀರಾ. ಸೊ ಹೆಚ್ಚು ಡಿಸ್ಟ್ರಾಕ್ಷನ್ಸ್ ಇಲ್ಲದೆ ಈಸಿ ಆ್ಯಂಡ್ ಸ್ಮೂತಾಗಿ ಆ ದಿನ ಕಳೆದೋಗುತ್ತೆ. ಡೇ ಟು, ಈ ದಿನ ಸಹ ನಿಮ್ಮನ್ನ ಆ ಅಡಿಕ್ಷನ್ ಸೆಳೆಯಲ್ಲ. ನಿಮ್ಮಲ್ಲಿ ನೀವೇ ಅಂದ್ಕೊಳ್ತೀರಾ, ನಾನು ಅಂದ್ಕೊಂಡಿದ್ದಕ್ಕಿಂತ ಈ ಚಾಲೆಂಜ್ ತುಂಬ ಈಸಿ ಇದೆ ಅಲ್ವಾ ಅಂತ. ನಿಮ್ಮಲ್ಲಿರೋ ವಿಲ್ ಪವರ್ನ ನೀವು ಫೀಲ್ ಆಗ್ತೀರಾ, ಆಲ್ಸೋ ಪ್ರೌಡಾಗಿ ಫೀಲ್ ಆಗ್ತೀರಾ. ಡೇ ತ್ರೀ, ನೀವು ತುಂಬ ಅಡಿಕ್ಟ್ ಆಗೋಗಿದ್ರೆ ಇಲ್ಲಿಂದಲೇ ನಿಮಗೊಂದು ಅಗ್ನಿ ಪರೀಕ್ಷೆ ಶುರು ಆಗುತ್ತೆ. ನಿಮಗೆ ಮ್ಯಾಸ್ಟರ್ಬೇಷನ್ ಮಾಡ್ಕೊಳ್ಬೇಕು ಅಂತ ತುಂಬ ಅನಿಸುತ್ತೆ, ಅದಕ್ಕೋಸ್ಕರ ತುಂಬ ಫೈಟ್ ಮಾಡ್ತೀರಾ ಆ್ಯಂಡ್ ಆ ಪ್ರೋಸೆಸ್ಸಲ್ಲಿ ತುಂಬ ಡಿಮೋಟಿವೇಟೆಡ್ ಆಗಿ ಫೀಲ್ ಆಗ್ತೀರಾ. ಓವರ್ ಥಿಂಕಿಂಗಿಂದ ನೀವು ಸರಿಯಾಗಿ ಥಿಂಕ್ ಸಹ ಮಾಡೋಕ್ಕಾಗಲ್ಲ. ಇಲ್ಲಿ seventy percent of the people give up ಮಾಡಿಬಿಡ್ತಾರೆ. ಆದರೆ ನೀವು ಹಾಗಲ್ಲ, ನಿಮ್ಮ will power ಇನ್ನೂ ಹೆಚ್ಚಾಗುತ್ತೆ, ಫುಲ್ ಮೋಟಿವೇಟೆಡ್ ಆಗಿರ್ತೀರ. ಹೇಗಾದರೂ ಸರಿ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಸ್ಟ್ರಾಂಗ್ ಆಗಿರ್ತೀರ. ಡೇ ಫೋರ್ ಟು ಸೆವೆನ್, ಇದು ಇನ್ನೂ ಕಷ್ಟಕರವಾದ ಪೀರಿಯಡ್. ಯಾಕಂದರೆ ನಿಮ್ಮ ಬ್ರೈನಲ್ಲಿರೋ ಅಡ್ಜಸ್ಟ್ ಲೆವೆಲ್ಸ್ ಈ ಟೈಮಲ್ಲಿ ಪೀಕ್ ಆಗಿರುತ್ತೆ ಆ್ಯಂಡ್ ನಿಮ್ಮ ಬಾಡಿಯಲ್ಲಿ ಟೆಸ್ಟೋಸ್ಟಿರೋನ್ ಲೆವೆಲ್ ಸಹ ಹೆಚ್ಚಾಗುತ್ತೆ. ಇದು ನಾರ್ಮಲ್ಗಿಂತ ಹೆಚ್ಚಾಗಿರೋದ್ರಿಂದ ವೀಕ್ ಪೀಪಲ್ ಸಹ ಅಗ್ರೆಸಿವ್ ಆಗಿ ಫೀಲ್ ಆಗ್ತಾರೆ ಆ್ಯಂಡ್ ಅದರಿಂದ ನಿಮ್ಮ ಬ್ರೈನಲ್ಲಿನ ಡೋಪಮೈನ್ ಲೆವೆಲ್ ಇನ್ನೂ ಹೆಚ್ಚಾಗುತ್ತೆ. ಇಲ್ಲೂ ninety percent of the people give up ಮಾಡಿಬಿಡ್ತಾರೆ. ಆದರೆ ನೀವು ಎಷ್ಟು ಅಡೆತಡೆಗಳಿದ್ರೂ ಸರಿ ಅದನ್ನೆಲ್ಲ ಕ್ರಾಸ್ ಮಾಡಿ ಒನ್ ವೀಕ್ ಮೈಲ್ ಸ್ಟೋನ್ನ ಅಚೀವ್ ಮಾಡಿದ್ರಿ. ಸೊ ಅದರ ರಿವಾರ್ಡ್ ನಿಮಗೆ ಸಿಗೋಕೆ ಶುರು ಆಗುತ್ತೆ. ಇಲ್ಲಿಂದ ನಿಮಗೆ ತಿಳಿದೇ ಇರೋ ಒಂದು ಹೊಸ ಮೋಟಿವೇಶನ್ ನಿಮ್ಮಲ್ಲಿರುತ್ತೆ. ಟೆಸ್ಟೋಸ್ಟಿರೋನ್ ಹೆಚ್ಚಾಗೋದ್ರಿಂದ ನಿಮ್ಮ ಫೇಸಲ್ಲಿ ಒಂದು ಹೊಸ ಗ್ಲೋ ಬರುತ್ತೆ. ನೀವು ತುಂಬ ಪ್ರಾಡಕ್ಟಿವ್ ಆ್ಯಂಡ್ ಫೋಕಸ್ಡ್ ಆಗಿ ಫೀಲ್ ಆಗ್ತೀರಾ. ಒಂದು ಕೇಜಿಂದ ಆಚೆ ಬಂದು ಪ್ರಪಂಚವನ್ನು ನೋಡ್ತಿರೋ ಫೀಲಿಂಗ್ ನಿಮಗೆ ಸಿಗುತ್ತೆ. ಡೇ ಸೆವೆನ್ ಟು ಫೋರ್ಟೀನ್, ಇದು ನಿಮ್ಮ ಚಾಲೆಂಜಲ್ಲಿ ಸೆಕೆಂಡ್ ಪಾರ್ಟ್. ಇದು ನಿಮ್ಮ ಸುತ್ತ ಇರೋ ಲೇಡೀಸ್ ನಿಮ್ಮನ್ನ ನೋಟಿಸ್ ಮಾಡೋದನ್ನು ನೀವು ಅಬ್ಸರ್ವ್ ಮಾಡ್ತೀರಾ. ಯಾಕಂದರೆ ನಿಮ್ಮಲ್ಲಿರೋ ಟೆಸ್ಟೋಸ್ಟಿರೋನ್ ಹೆಚ್ಚಾಗೋದ್ರಿಂದ ನೀವು ಎಲ್ಲರಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಗ್ಲೋ ಆಗ್ತೀರಾ, ಡಿಫ್ರೆಂಟಾಗಿ ಕಾಣಿಸ್ತೀರಾ. ಅದನ್ನು ಅಬ್ಸರ್ವ್ ಮಾಡೋ ನೀವು ಸಹ ಕಾನ್ಫಿಡೆಂಟ್ ಆಗಿರ್ತೀರಾ. ಎಲ್ಲರ ಹತ್ರ ತುಂಬ ಈಸಿಯಾಗಿ ಫೀಲ್ ಆಗ್ತೀರಾ, ಈಸಿಯಾಗಿ ಮಾತಾಡೋಕೆ ಶುರು ಮಾಡ್ತೀರಾ. ಸೋಷಿಯಲ್ ಆಂಗ್ಸೈಟಿ ಸಹ ನಿಮ್ಮಲ್ಲಿ ಕಡಿಮೆ ಆಗೋಗುತ್ತೆ. ಜನರು ನಿಮಗೆ ಅಟ್ರಾಕ್ಟ್ ಆಗ್ತಾರೆ. ಸ್ಲೋ ಆಗಿ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗ್ತಿರುತ್ತೆ. ನಿಮ್ಮ ಸುತ್ತ ನೋಡ್ತಿರೋ ಪಾಸಿಟಿವ್ ಥಿಂಗ್ಸ್ನ ನೀವು ಬಿಡೋಕೆ ಇಷ್ಟಪಡಲ್ಲ. ಸೊ ನೀವು ಈ ಚಾಲೆಂಜ್ಗೆ ಸ್ಟಿಕ್ ಆಗ್ತಿರ್ತೀರ. ಆದರೆ ಇನ್ನು ಕೆಲವರು ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಫೀಲಿಂಗ್ನ ಜೊತೆ ಮತ್ತೆ ಆ ಅಡಿಕ್ಷನ್ಗೆ ಹೊಂಟೋಗ್ತಾರೆ.
Day fifteen to thirty, ಇದರ ಎಂಡಿಂಗಲ್ಲಿ ಒಂದು ದೊಡ್ಡ ಮೈಲ್ ಸ್ಟೋನ್ನ ರೀಚ್ ಮಾಡ್ತೀರಾ. ಯಾಕಂದರೆ ನೀವು ಕಂಪ್ಲೀಟಾಗಿ ಒನ್ ಮಂತ್ವರೆಗೂ ಅಡಲ್ಟ್ ಕಂಟೆಂಟ್ನ ನೋಡದೆ ಸ್ಪೆಂಡ್ ಮಾಡಿದ್ದೀರಾ. ಇವಾಗ ನಿಮ್ಮ ಮೈಂಡಲ್ಲಿ ಅಡ್ಜಸ್ಟ್, ಓವರ್ ಥಿಂಕಿಂಗ್ ಎಲ್ಲ ತುಂಬಾ ಕಡಿಮೆ ಆಗಿದೆ. ಎಲ್ಲದರಲ್ಲೂ ನೀವು ಕ್ಲಿಯರಾಗಿ ಆಲೋಚಿಸ್ತಿದ್ದೀರಾ. ಈ ಟೈಮಲ್ಲಿ ತುಂಬ ಜನ ಫ್ರೀಡಮ್ ಸಿಕ್ಕಿದ ಹಾಗೆ ಫೀಲ್ ಆಗ್ತಾರೆ. ಆ ಫೀಲಿಂಗ್ ನಿಮಗೆ ಇಷ್ಟ ಆಯಿತು, ಅದಕ್ಕೆ ಹೇಗಾದರೂ ಸರಿ ಈ ಚಾಲೆಂಜನ್ನು ಕಂಪ್ಲೀಟ್ ಮಾಡಬೇಕು ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬರುತ್ತೆ. ಡೇ ತರ್ಟಿ ಟು ಸಿಕ್ಸ್ಟಿ, ಇಲ್ಲಿವರೆಗೂ ನೀವು ನೋಡಿದ್ದು ಮಾಡಿದ್ದು ಎಲ್ಲ ಸಫರಿಂಗ್. ಇಲ್ಲಿವರೆಗೂ ನೀವು ಬರೋಕೆ ತುಂಬ ಕಷ್ಟಪಟ್ರಿ, ಆದರೆ ಇನ್ಮೇಲೆ ಈ ರೀತಿ ಅಲ್ಲ. ನೀವು ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ, ಆದರೆ ಈ ಟೈಮ್ ಅಷ್ಟು ಈಸಿ ಏನಲ್ಲ. ಈ ಸ್ಟೇಜಲ್ಲಿ ನೀವು ತುಂಬ ಲೇಸಿಯಾಗಿ ಫೀಲ್ ಆಗ್ತೀರಾ, ಕೆಲಸ ಮಾಡಬೇಕು ಅಂತ ಅನ್ಸಲ್ಲ, ನಿಮ್ಮಲ್ಲಿ ಮೋಟಿವೇಶನ್ ಸ್ವಲ್ಪ ಕಡಿಮೆ ಆಗುತ್ತೆ. ಆದರೆ ವರಿ ಆಗಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ಇದೆಲ್ಲ ಒಂದು ಕ್ಲಿಯರ್ ಸೈನ್ ನಿಮ್ಮ ಬ್ರೈನಲ್ಲಿ ಪಾಸಿಟಿವ್ ಚೇಂಜಸ್ ಬರ್ತಿದೆ ಅಂತ ಹೇಳೋಕೆ. ಯಾಕಂದರೆ ನಿಮ್ಮ ಬ್ರೈನಲ್ಲಿ ಆಗೋ ಹೊಸ ಚೇಂಜಸ್ಗೆ ನಿಮ್ಮ ಬಾಡಿಗೆ ಅಭ್ಯಾಸ ಆಗೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈ ಪ್ರಾಸೆಸ್ ಎಲ್ಲ ಆಗೋಕೆ ಮ್ಯಾಕ್ಸಿಮಮ್ ಒನ್ ವೀಕ್ ಬೇಕಾಗುತ್ತೆ. ಸ್ಲೋ ಆಗಿ ನೀವು ಈ ಚೇಂಜಸ್ಗೆ ಅಭ್ಯಾಸ ಆಗ್ತೀರಾ, ಆವಾಗ ನೀವು ಮೋಟಿವೇಟೆಡ್ ಆಗಿ ಫೀಲ್ ಆಗ್ತೀರಾ. ಡೇ ಸಿಕ್ಸ್ಟಿ ಟು ನೈಂಟಿ, ಈ ಚಾಲೆಂಜಲ್ಲಿ ಇದು ಫೈನಲ್ ಸ್ಟೇಜ್. ಇಲ್ಲಿವರೆಗೂ ನೀವು ತುಂಬ ಕಷ್ಟಪಟ್ರಿ. ಈ ಸಫರಿಂಗ್ ಆ್ಯಂಡ್ ಬೇಜಾರಿಂದ ನೀವು ಹೇಗೆ ಫೀಲ್ ಆಗ್ತಿದ್ದೀರಾ ಅಂತ ನಿಮಗೆ ಹೇಳೋಕ್ಕಾಗುತ್ತೆ. ಹೇಳ್ಕೊಂಡ್ರೆ ಅದು ತುಂಬ ಈಸಿ ಟಾಸ್ಕ್ನ ಹಾಗೆ ಅನಿಸುತ್ತೆ, ಆದರೆ ಆ ನೋವನ್ನು ಅನುಭವಿಸಿದ ನಿಮಗೆ ಮಾತ್ರನೇ ಗೊತ್ತು ಈ ಚಾಲೆಂಜ್ನ ನೀವು ಕಂಪ್ಲೀಟ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ರಿ, ಎಷ್ಟು ಮೆಂಟಲಿ ಸ್ಟ್ರೈನ್ ಆದ್ರಿ ಅಂತ. ಹೊರಗೆ ಹೇಳೋಕ್ಕಾಗದೆ ಇರೋದ್ರಿಂದ ಆ ಪಾಸಿಟಿವ್ ಫೀಲಿಂಗ್ ನಿಮ್ಮಲ್ಲೇ ತುಂಬ ಡೀಪಾಗಿ ಇದ್ಬಿಡುತ್ತೆ. ಅದು ಸ್ಲೋ ಆಗಿ ಕಾನ್ಫಿಡೆಂಟಾಗಿ ಬದಲಾಗುತ್ತೆ. ಅದರ ಜೊತೆ ನಿಮಗೆ ಬೇಕು ಅಂದ್ಕೊಂಡಿದ್ದನ್ನು ನಿಮ್ಮ ಲೈಫಲ್ಲಿ ಅಚೀವ್ ಮಾಡೋಕ್ಕಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬರುತ್ತೆ. ಇಲ್ಲಿಂದ ನೀವು ಎಲ್ಲ ಆಗೋಯ್ತು ಅಂತ ಅಂದ್ಕೊಂಡ್ರೆ ಭ್ರಮೆನೆ, ಯಾಕಂದರೆ ಇದು ಬರೀ ನೈಂಟಿ ಡೇಸ್ ಚಾಲೆಂಜ್ ಮಾತ್ರನೇ. ಆ ಚಾಲೆಂಜ್ ಮುಗ್ದೋಯ್ತಲ್ಲ ಅಂತ ನೀವು ಮತ್ತೆ ಆ ಅಡಿಕ್ಷನ್ಗೆ ಹೋದರೆ ಆ ನೈಂಟಿ ಏಯ್ಟ್ ಪರ್ಸೆಂಟ್ ಕ್ಯಾಟಗರಿಯಲ್ಲೇ ಮತ್ತೆ ಹೋಗ್ತೀರಾ. ಒಂದು ವೇಳೆ ಹಾಗೆ ಆದರೆ ನೀವು ಇಲ್ಲಿವರೆಗೂ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ. ಆದರೆ ಈ ಚಾಲೆಂಜ್ ಕಂಪ್ಲೀಟ್ ಆದಮೇಲೆ ಕೂಡ ಯಾರು ಇದನ್ನು ಕಂಟಿನ್ಯೂ ಮಾಡ್ತಾರೋ ಅವರು ಮಾತ್ರನೇ ಟಾಪ್ ಒನ್ ಪರ್ಸೆಂಟ್ ಲಿಸ್ಟ್ಗೆ ಹೋಗ್ತಾರೆ. ಮತ್ತು ನೀವು ಈ ಚಾಲೆಂಜ್ನ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿನಾ? ರೆಡಿಯಾಗಿದ್ದರೆ ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಕಮೆಂಟ್ ಮಾಡಿ. ಇವತ್ತಿಂದಲೇ ಶುರು ಮಾಡಿ ನಿಮ್ಮ ನೈಂಟಿ ಡೇಸ್ ಚಾಲೆಂಜ್ನ. ಸ್ಟಾರ್ಟಿಂಗಲ್ಲಿ ಟೂ ತ್ರೀ ಟೈಮ್ಸ್ ಫೇಲ್ ಆಗ್ತೀರಾ, ಆದರೂ ಸರಿ ಮತ್ತೆ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಹೇಗಾದರೂ ಸರಿ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಿ. ನಂತರ ನಿಮ್ಮ ಲೈಫಲ್ಲಿ ಆಗೋ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಹಾಗೆ ತುಂಬ ಜನರಿಗೆ ನೈಟ್ ಫಾಲ್ ಆಗ್ತಿರುತ್ತೆ. ಯಾಕೆ ಹಾಗಾಗುತ್ತೆ, ಅದರಿಂದ ಹೇಗೆ ಹೊರಗೆ ಬರಬೇಕು, ಅದಕ್ಕೆ ಸೊಲ್ಯೂಷನ್ ಏನು ಅನ್ನೋದ್ರ ಬಗ್ಗೆ ನಾನು ಆಲ್ರೆಡಿ ಡೀಟೇಲ್ಡ್ ಆಗಿ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಚೆಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಯಾರಿಗೆ ಯೂಸ್ ಆಗುತ್ತೋ ಅವ್ರಿಗೆ ಶೇರ್ ಮಾಡಿ. ವಿಡಿಯೋಗೆ ಲೈಕ್ ಮಾಡೋಕ್ಕೆ ಮರಿಬೇಡಿ. ಮಿಸ್ ಮಾಡದೆ Pushpa Prasanga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.